ಏನು ಮಮ್ಮಿ, ರೊಕ್ಕ ಎಣ್ಸತಿ?
ರೊಕ್ಕ ಎಣ್ಸಾಕತ್ತಿ ನೋಡಮ್ಮ. ಇದು ನಾವು ಕಷ್ಟಪಟ್ಟಂತ ಪಟ್ಟದಕ್ಕೆ ಸಿಕ್ಕಂತ ಪ್ರತಿಫಲ ರೀ ಇದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಮೂಡ್ಗಳಂತೂ ಸ್ಟಾರ್ಟ್ ಆತು ನೋಡ್ರಿಪ್ಪ. ಎಲ್ಲ ಮೊಖ ಮೊಸಡಿ ಎಲ್ಲ ಬಿರಿತಾವಂತಾರಲ್ಲ, ಹೊಡಿತಾವಂತಾರಲ್ಲ, ಹಂಗೆಲ್ಲ ಆಗಕ್ಕೆ ಸ್ಟಾರ್ಟ್ ಆದವು ರೀ. ಏನು ವಿಷಯ, ಜಲ್ದಿ ಇದ್ದೇನಮ್ಮ? ಬರ್ಕೊಂತ ಕೂತ್ಕೊಂಡಿಯಾ? ಬಾಂಡೆ ತಿಕ್ಕಿ ಕಸ ಹೊಡೆದು ಮತ್ತು ಚಹಾ ಕುಡಿದು ಕುಂತೀಯ ಇಲ್ಲ ಹಂಗೆ?
ಇಲ್ಲ.
ಚಹಾ ಕುಡಿದು ಕಡಿಮೆ ರೀ ಇವರು, ಚಹಾ ಕುಡಿಯಲ್ಲ ರೀ. ಹೋಮ್ವರ್ಕ್ ಇತ್ತನ?
ಐತಿ.
ಮತ್ತು ರಾತ್ರಿ ಬರ್ಕೋಬೇಕಿಲ್ಲ?
ಬರ್ಕೊಂಡೆ ರಾತ್ರಿ.
ಹಿಂದಿ ಏನಮ್ಮ ಅದು? ಹಿಂದಿ ಅಕ್ಷರ ದುಂಡು ಹಾಕೊಂಡು ಅರ್ಷ ನೀನು ಖರೇನ ದುಂಡು ಹಾಕೊಂಡು ಹಿಂದಿ. ಇನ್ನೂ ಸಾಲಿ ಇದು ಸ್ಟಾರ್ಟ್ ಆಗಿಲ್ಲಮ್ಮ ಇನ್ನೂ?
ಇಲ್ಲ.
ನಿಮ್ಗೆ ಕ್ಲಾಸ್ ಇಡಾಕತ್ತಾರ ಈಗ?
ಹಾಫ್ ಡೇ ಐತಿ.
ಹ್ಞೂ ಹ್ಞೂ ಎಲ್ಲರೂ ಕಮೆಂಟ್ ಮಾಡಾಕತ್ತಾರ ನಮ್ಮ ಅರ್ಷಿಯ, ಫಸ್ಟ್ ಕ್ಲಾಸ್ ನಮಗೆ ಪಾಸ್ ಆಗ್ಬೇಕು ನೀನು ಅಂತೇಳಿ ಅಂದು. ಏನು ಅವ್ರು ಇದು ಮಾಡೋದನ್ನು ನೀನು ತೋರಿಸ್ಬೇಕು ಅದನ್ನು ಅವ್ರಿಗೆಲ್ಲರಿಗೂ, ಅಂದ್ರೆ ಖುಷಿ ಪಡ್ತಾರೆ ಅವ್ರನ್ನ. ಏನು ಹೇಳ್ತೀನಿ?
ಹಾಂ.
ಹಾಂ, ಚಂದಾಗಿ ಓದ್ಕೊಂಡು ಒಂದು ಸ್ವಲ್ಪ ದಿನ ಈ TV mobile ಬಿಟ್ಬಿಡು. ಬಿಟ್ಟು ಬರೇ ಓದ್ಕೊಳ್ಳೋದು, ಓನ್ಲಿ ಓದ್ಕೊಳ್ಳೋದು ಬರ್ಕೊಳ್ಳೋದು, ಇದೇ ಕೆಲಸನೇ ಇರ್ಬೇಕು ನಿಂದು 10th ಮುಗಿಯೋವರೆಗೂ ನಿಮ್ಮ ಜೀವನ, ಹೌದಿಲ್ಲ? ಹೇಳಿ ನಾನು ಅದಕ್ಕೆ ಏನರ ಒಂದು ಹೇಳ್ರಿ. ಏನಂತ ಹೇಳಿದ ಅರ್ಷಿಯ ನೀನು? 10,000ದಿಂದ ಹಿಡಿದು 15,000 ರೂಪಾಯಿ ನಾನು ಸ್ವಂತ ದುಡಿಯೋಂಗೆ ನಾನು ನೌಕರಿ ಮಾಡ್ತೀನಿ ಅಂದಾಡ್ರಿ ಆಕಿ, ಹೌದೇನಿಲ್ಲ? ಹೇಳೇನಿಲ್ಲ ನೀನು?
ಹಾಂ.
ಹಾಂ, ಹೇಳ್ಯಾಳ್ರಿ, ನಾನು ಸ್ವಂತ ನಾನಾ ದುಡಿಬೇಕು, ನಾನು ಆ ಥರ ನಾನು ಕಲಿತೀನಿ ಅಂತ ಹೇಳ್ಯಾಳ್ರಿ. ನನಗೂ ಖುಷಿ ಆತ್ರಿ ಆಕಿ ಮಾತು ಕೇಳ್ರಿ. ಒಟ್ಟು ಒಂದು 15,000 ಅಂತ ನಾ ಮಿನಿಮಮ್ ದುಡಿಬೇಕು, ಆ ಥರ ನಾನು ಕಲಿತೀನಮ್ಮ, ಅದನ್ನು ಕಲಿಯಾಕತ್ತೀನಮ್ಮ ಅಂತಂದು ಹೇಳ್ತಾ, ಏನು ಕಲಿಯಾಕತ್ತೀನಿ ನೋಡೋ ಕಲಿ ಅಂತ ಹೇಳೀನಿ ರೀ. ನಾನು ಚಾ ಕಿಟ್ಟೆ ರೀ, ಬಿಸ್ನೀರು ಕುಡಿದೆ ಅಷ್ಟು. ಅರ್ಶಿ ಎಲ್ಲೇ ಓಡಿ ಹೋದ್ಲು ರೀ. ಅಂದ್ರೆ ಏನೋ ಬಂದ್ರು ಇಲ್ಲಿ ಹೊರಗೆ, ಏನು ಸಾಮಾನು ಬಂದ್ವು ಏನೋ ಗೊತ್ತಿಲ್ಲ ರೀ. ಏನು ಮಾದ ಬಟ್ರ? ಹ್ಞೂ, ಬಟ್ರ ಚಕ್ಲಿ ನೋಡ್ರಿ. ಬೆಳಗ್ಗೆ ಹೇಳಿದ್ರೆ ಬಟ್ರ್ ತೊಗೊಂಡ್ರೆ ಓಕೆರಿಪ್ಪ ಕುಡಿತಾ ಈ ಚಕ್ಲಿನ ತೊಗೊಳಕತ್ತ. ಮತ್ತೆ ನಂದು ಚಾ ಉಕ್ಕಿ ಬೀಳ್ಬಾರ್ದ್ರಿ. ಈಗ ಗ್ಯಾಸ್ ಕಟ್ಟಿದೆಲ್ಲ ತೊಳ್ಕೊತದೆ ನಾನು. ಅಲ್ಲೇ ಇಟ್ಕೊಂಡು ಇದೊಂದು ತೊಗೊಂಬಂದೇನ? ಹ್ಞೂ, ಇವು ಚಲೋ ಇರ್ತಾವೆ ಬಿಡ್ರಿ ಚಕ್ಲಿ, ಆದರೆ ಎಣ್ಣೆ ತಿನ್ನೋದು ಹೇಳ್ರಿ. ಬಟ್ರು ಓಕೆ ರೀ. ಅಜ್ವಾನ ಅದು ಹಾಕಿರ್ತಾರೆ ಅದ್ರಾಗ, ಜೀರಿಗೆ ಅಜ್ವಾನ. ಇಲ್ಲಿ ನೋಡ್ರಿ, ನಮ್ಮ ಅರ್ಶಿಯಾಗ ತಲೆ ಬಚ್ಚಿದೆ ರೀ. ನನ್ಕಿನ ಎತ್ತರನದಾಳ್ರಿ ನಮ್ಮ ಅರ್ಶಿ. ಹಿಂಗೆ ಬಗ್ಬೇಕ್ರಿ ಆಕಿ, ಇಲ್ಲ ನಾನು ಹಿಂಗೆ ಚಂಡಿ ಎತ್ತಬೇಕು. ನಗ್ತಿಯಲ್ಲ ಸಾನಿ.
ಆಕಿ
ಈ ಮುಂದ ಏನಾರ ಹೋಗಿ ನಿಂತೆ ಅಂದ್ರೆ ಬಿಡ ಮೀಟ ಕಾಣ್ತೀನಿ.
ಹಾಂ, ಈಕೆ ದೊಡ್ಡ ಯಾನ್ ಕಣ್ಣ ಕಾಣತಾನ.
ಈಕಿ ಮತ್ ಇನ್ನೊಬ್ಬಕಿ ಅದಾಳ ಸೇಮ್ ಈಕಿ ಅಷ್ಟೇ.
ಹೌದು.
ಈಕಿಕ್ಕಿಂತ ಒಂದ್ ಸ್ವಲ್ಪ ಹೈಟ್ ಅದ.
ನನ್ಕಿಂತ ಹೈಟ್ ಅದ.
ಹೌದಾ, ನೋಡಿನ ತಗೋರೋ ನೋಡಿನ.
ಅವ್ರಿಬ್ರು ಜೋಡಾಗ್ಬಿಟ್ಟಿರ್ತಾರ, ಅವ್ರಿಬ್ರು ನನಗೆ ಹೈಟ ಕಾಣ್ತಿರ್ತೀನಿ.
ಈಕೇನು ಹಿಂದನ ಲಾಸ್ಟ್ ಏನು ಕುಂದ್ರದ?
Second X.
Second.
ಏ ಮತ್ತೆ ಹಿಂದರಿ ಕಾಣಬೇಕಲ್ಲ ಬೋರ್ಡ್.
ಅದವ್ರು ಅವ್ರೇನ್ ಅನ್ನೋದಿಲ್ಲ ಬಿಡಮ್ಮಿ, ನಾವ್ ಕುಂತ್ರ ಅವ್ರ ಮಾತಾಡ ಬಂದಿರ್ತಾರ, ಅವ್ರ ಕಾಣೋದಿಲ್ಲ ಬಿಡಂತ ಸುಮ್ಮನೆ ಕುಂತಿರ್ತಾರ ಅವ್ರು.
ಹಾಂ, ಹೌದಾ ಅರ್ಷಿ?
ನಮಗೆ HM ಕುಂದರ್ಸ್ಯಾರ.
HM sir ಕುಂದ್ರಸ್ಯಾರ ನಿಂಗೆ? ಹ್ಞೂ, ಚಲೋ ಆತು ಬಿಡುವ. ಓ ಮಕ್ಕ ತಕ ಹೇಳು. ನೋಡ್ರಿ ನಮ್ಮ ಅರ್ಷಿ ಹಂಗೆ ಕೂದ್ಲ ಕೇಳ್ತೀರಿ, ಏನು ಹಚ್ಕೊಂತೀರಿ ಅರ್ಷಿ ಅವರೇ ಅಂತಾರ. ಅರ್ಷಿ ಏನು ಹಚ್ಕೊಂತೀರಿ ನೀವು?
ಮೇಂಟೈನ್ ಮಾಡ್ಬೇಕು ಹಂಗ.
ಮೇಂಟೈನ್ ಮಾಡ್ಬೇಕು ಹಂಗೆ? ಏನು ಮೇಂಟೈನ್ ಮಾಡ್ತಿದ್ದಿ ಹೇಳು, ಅದನ್ನ ಹೇಳು ಪಟ ಪಟ ಒಂದಿಟ್ಟು ಮಾತಾಡು.
ಏನಿಲ್ಲವ ಹಂಗ.
ಹಂಗ ಅಂದ್ಯಾನ? ಚಲೋ ಆತು ಬಿಡುವ. ನೀ ಏನು ಮೇಂಟೈನ್ ಮಾಡ್ತಿ ಸಾನಿಯಾ ಕೂದ್ಲಕ್ಕ?
ಅಯ್ಯೋ, ನಾನೆಲ್ಲ ಉದ್ರಾಕ.
ಉದ್ರಾಕತ್ತಾವ ನೀನು?
ನಾನ್ ಶಾಂಪೂನ ಹಚ್ಕೊಳ್ಳೋದ್ ಬಿಟ್ಟೇನಿ.
ಹ್ಞೂ ಹೌದವಾ. ಮೊದಲು ನಾವು ಸಬ್ಕಾರ ಬಿಡಕ್ಕೆ ನೆತ್ತಿ ಒಳಗೆ ಸಬ್ಕಾರ ಪುಡಿ ಉದುರ್ಸ್ಕೊಂಡ್ ತಕೊಂಡ್ ತಕೊಂಡ್ ನೆತ್ತಾಗಿನ ಕೂದಲೆಲ್ಲ ಹೋಗ್ಯಾವ ನಮ್ಮವು.
ಸಾಬೂನ್ ಕೊಟ್ಲಾ?
ಹ್ಞೂ, ನಮ್ಮ ದೊಡ್ಡವನ ಮಗಳು ಹೇಳಿಲ್ಲ ನಮ್ಗೆ, ನಮ್ಮ ಜೇನಮ್ಮ ಅಂತಂದಾಳ ನಮ್ಮ ಅಪ್ಪ ದೊಡ್ಡಕ್ಕಿ, ಅವ್ರು ಹೇಳಿದ್ರು ಹಾಗಾಗಿ ನಿನ್ನೆಲ್ಲ ಕೂದ್ ಹೊಂಟಾವು ಅಂತಂದು. ಸಬ್ಕಾರ ಪುಡಿ ಉದುರ್ಸ್ಕೊಂಡು ತೊಕೊಂತಾರ ತಿಕ್ಕೊಂತಾರ ನೆತ್ತಿಗೆ ಹಾಕ್ಯಂದು.
ಸಬ್ಕ ಹಾಕ್ತೀರಿ?
ಹಾಂ, ನೆತ್ತಿಗೆ ಸ್ವಲ್ಪ ಮೈಗೆ ಹಚ್ಚೋ ಸೋಪು ಅದೆಲ್ಲ ಹಚ್ಕೊಂಡು ಅಷ್ಟ ತೊಕ್ಕೋಬೇಕು ಅಂತೇಳಿ ಅಂದಿನ ಮ್ಯಾಲೆ ಅವಾಗ ಆದ್ರೆ ಹೋಗೇ ಬಿಟ್ಟದ್ದು, ಏನು ಮಾಡ್ಬೇಕು? ಹಾರಿಪ್ಪ ಎದ್ದೆ ಎಚ್ಚರಾತ ಎಚ್ಚರಾತ?
ನಮಸ್ಕಾರ ಟೀ ಕುಡಿ.
ಎದ್ದು ಸ್ವಲ್ಪ ತಾತಿ.
ಹೌದು, ಅದ ಅದನ್ನ ಹೇಳ್ತಾ ಅಂತ ಗೊತ್ತಿರ ನಂಗೆ ಡೈಲಾಗ್ ಈಕಿ ಭಾಳತಾತ್ ಮಮ್ಮಿ ಎದ್ದು ಅಂತಂದು.
ವಾಕಿಂಗ್ ಮಾಡ. 9 ಗಂಟೆಗೆ ಎದ್ದು ವಾಕಿಂಗ್ ಮಾಡೋಣ.
ಹಾಂ, ಚಲೋ ಆತು ಬಿಡು. ಏನು ಹಬ್ಬ ಪೇಂಟಿಂಗ್ ಕ್ಯಾರಿ ಬಂದ್ಬಿಟ್ಟವು. ಯಾವಾಗ ಕೆಲ್ಸಕ್ಕೆ ಹೊಕ್ಕಾರೋ, ಯಾವಾಗ ಕೆಲಸ ಇರಂಗಿಲ್ಲ ಇವ್ರಿಗೆ.
ಟೀ ಕೊಡಿ, ಸಾಕು ಕುಡಿ ಸಾಕು.
ಹ್ಞೂ, ಆಸಿಫ್ ಎಷ್ಟೊತ್ತಿಗೆ ಬಂದ ರಾತ್ರಿ?
ಗೊತ್ತಿಲ್ವಾ, ನಂಗೆ ನಿದ್ದೆ ಹತ್ಬಿಟ್ಟಿತ್ತು.
ಬಂದು ಯಾವ ಮಕ್ಕೊಂಡ ಅವನು? ಇದು ಸೆಟ್ರೆಸ್ ಅಂದ್ರೆ ಗದ್ದ ಕದ ಮುಚ್ಚಿದ ಮೇಲೆ ಚಿಕನ್ ಅಂಗಡಿದಂತ ಕೆಲಸ ಮಾಡಕ್ಕೆ ಹೋಗಿದ್ದಾವ ನಿನ್ನೆ.
ಹ್ಮ್.
ಅದು ಕದ ಮುಚ್ಚಬೇಕಲ್ಲ, ಅದು ಕದ ಮುಚ್ಚಿದ್ದು ಕದಕ್ಕೊಂದು ಹಾಕ್ಬೇಕು ಏನಂತಾರಲ್ಲ, ಅದು ಸೆಟ್ರೆಸ್ ಏನಂತಾರಲ್ಲ ಅದಕ್ಕೆ.
ಸೆಂಟರ್.
ಇಂಥದ್ದು ಬಾಗ್ಲು ಇರ್ತಲ್ಲ, ಹಿಂಗೆ ಎಳಿತಾರಲ್ಲ ಅದು ಬಾಗ್ಲ.
ಸೆಟರ್ ಸೆಟರ್. ಅದ ಸೆಟರ್ ಅಂತಾರ ಅದಕ್ಕೆ. ಸೆಟರ್ ಮುಚ್ಚಂತಾರ ಸೆಟರ್.
ಹೌದನ, ಏನಂತಾರ? ಹಾಂ, ಅದು ಏನಂತಾರೆ ಬಾಗ್ಲಕ್ ರೀ?
ಅದಕ್ಕೆ
ಸೆಟರ್.
ಇಂಥದ್ದು ಎಳಿತಾರಲ್ರಿ, ಎಳೆ ಅಂತ ಬಾಗ್ಲು ಇರ್ತಾವಲ್ಲ ಅವಕ್ಕೆ.
ಸಿಟ್ರಸ್ ಸಿಟ್ರಸ್.
ಹಾಂ, ಅದು ಹಚ್ಚೋದಿತ್ತು. ಹಚ್ಚಿ ಬಂದು ಮಕ್ಕೊಂತೇನೆ ಮಾನ ಅಂತ ಹೇಳಿದ್ನವ. ಅದಕ್ಕೆ ಇದು ಎಷ್ಟೊತ್ತಿಗೆ ಬಂದವ ಅಂತಂದು. ನಿಂಗೇನು ಹೆಸ್ರಿದ್ದಿಲ್ಲ. ಹ್ಞೂ,
ನಿದ್ದೆ ಹತ್ಬಿಟ್ಟಿತ್ತು.
ಚಾಯ್ ಬಿಸಿಟ್ಟೇನು? ಅರ್ಶಿ ಇದನ್ನ ತೊಗೊಂಡು ಟೋಸ್ಟ್
ಟೋಸ್ಟಾ?
ಬಟ್ರ.
ಬಟ್ರ್ ನಾ ತಿಂತಿದ್ದಲ್ಲ ಫಸ್ಟ್.
ಹ್ಞೂ, ಅವು.
ರೂಪಾಯಿಗೆ ಎರಡು.
ಹ್ಞೂ,
ಈಗ ಹಂಗಾಗಿ ತುಟ್ಟಿ ಆಗ್ಯಾವು.
ಈಗ 40 ರೂಪಾಯಿ ಅವು ಅಷ್ಟಕ್ಕೆ.
ಹ್ಞೂ.
ಇದು ಮೆಂತ್ಯ ಸೊಪ್ಪಿಗೆ ಆರಿಪಿದು ಹಾಕ್ಯಾನ್ರಿ, ಬ್ಯಾಳೆ ಹಾಕ್ಯಾಳ್ರಿ ಕುದಿಯಾಕ. ಲೇಟಾಗಿ ಬಂದಂತ್ರಿ ಪಾಸಿಪಿ, ಈಗ ಎಬ್ಸಿದೆ ನಾನು ಬೇದ ಹೇಳಪ್ಪ ಸಾಕಂತೆ ಅಂದು ಎದ್ದ ಹಾಸಿಗೆ ತೆಗಿಯಾಕತ್ತಾಳ್ರಿ ಆರಿಪ ಅವನ್ನ. ಬ್ಯಾಳೆ ನೋಡೋಮ್ಮ ಅಂದ್ಲು, ಕುದ್ದವ್ರಿ ಇವು ಭಾಳ ಹಣ್ಣಂಗೆ ಕುದ್ರೂ ಇದಾಗ್ಬಿಡ್ತಾವೆ. ಇಲ್ಲ ಅಮ್ಮಾಗ ಮತ್ತು ಅಲ್ಲಿ ಬರಂಗಿಲ್ಲಲ್ರಿ, ಸ್ವಲ್ಪ ಹೊತ್ತಿನ ಸ್ವಲ್ಪ ಕುದಿಸಿದ್ರೆ ಏನು ಅಡ್ಡಿಲ್ಲ ರೀ, ಚಲೋ ಆಗ್ತೈತ್ರಿ. ನಮಗಾದ್ರೆ ಇಷ್ಟ ಆದ್ರೆ ಸಾಕ್ರಿ ಮೆಂತ್ಯ ಪಲ್ಯಕ್ಕೆ ಹಾಕಾಕ್ರಿ. ನಿನ್ನೆ ರಾತ್ರಿ ಹಂಗೆ ಬಗಾರ್ಸಿದ್ವಿ ಅದು ಮೆಂತ್ಯ ಪಲ್ಯ ನಾವು. ಅವ್ರಿಗೆ ಸುಮ್ಮನೆ ಬ್ಯಾಳೆ ಹಾಕಿದ್ರೆ ಇದಾಗಂಗಿಲ್ಲ ತಡಿ ಅಂತ ಅಂದು, ಇದು ಬೇಳೆ ಹಾಕಿದ್ರೆ ನಮಗೆಲ್ಲರೂ ಉಣ್ಬೋದು ಅಂತಂದು ಹಾಕೀವ್ರಿ. ಈಗ ಬೇಳೆ ಏನು ಮಾಡೋಣಪ್ಪ ಅಂತಂದ್ರೆ ಬಂದ್ ಮಾಡಿದ್ರಿ. ಈಗ ನಮ್ಮ ಮಾರಿಪ್ಪ ಬಂದಾಳ್ರಿ ಇಲ್ಲಿ. ನಾನು ಇಲ್ಲೇ ಇಡ್ತೀನಿ ರೀ, ಈ ಕಡೆ ಹಿಂಗೆ ವಿಡಿಯೋ ಮಾಡ್ತಿರ್ತೀನಲ್ರಿ, ಇಲ್ಲಿ ಇಡ್ತೀನಿ ರೀ ನಾನು. ಹಿಂಗಿಟ್ಟು ನಾನು ಹಿಂಗೆ ವಿಡಿಯೋ ಮಾಡ್ತೀನಿ ರೀ. ನಾನು ಒಬ್ಬೇಕಿದ್ದಾಗಂದ್ರೆ ಅನುಕೂಲ ಆಗುತ್ತಾ ಅಂತಂದು. ಅದು ಒಮ್ಮೆ ಹೆಂಗೆ ಆಕತಿ, ಇಲ್ಲಿದ್ದ ಕಷ್ಟ ಬಂದಿರ್ತೈತೆ ರೀ, ಪೂರ ಬರಂಗ ಇಲ್ರಿ, ಹಂಗಾಗಿರ್ತೈತಿ ಅದು. ಅದಕ್ಕೆ ಆಕಿ ಆ ಕಡೆ ಬಂದಾಳ್ರಿ ಅರಿಪ, ಇಡಮ್ಮ ನೋಡ್ತೀನಿ ನಾನು ಅಂತೇಳಂದ. ನೋಡು ಕರೆಕ್ಟ್ ಬಂದೈತಿಲ್ಲ ಈಗ.
ಹಾ.
ಮತ್ತೆ ಏನ್ರ ಮಾಡ್ಬೇಕಲ್ರಿ ಈಗ. ಒಂದು ವೇಳೆ ಮಕ್ಳು ಎಲ್ಲಾರ ಅವ್ರ ಅಜ್ಜಿ ಕೊಡೋದು ಏನ್ರ ಹೊರಗೆ ಹೋಗಿರ್ತಾರೆ, ಮಾಡಿರ್ತಾರೆ ರೀ. ನಾನು ಒಬ್ಬೇಕಿದ್ದಾಗ ಮಾಡ್ಕೋಬೇಕಲ್ಲ, ಹಾಗಾಗಿ ಹಿಂಗೆ ಹಾಕಿರ್ತೀನಿ. ಅದು ಇದು ಲೈಟ್ ಒಂದು ಹಚ್ಚಾರಿಪ್ಪ ಅದ್ರದ್ದು.
ಕೊಡಾಕತೈತಿ ಹೋಗಪ್ಪ ಹೆಂಗ.
ಈಗ ಮೆಂತ್ಯ ಪಲ್ಯ ಮಾಡ್ಕೊಂಬಿಡನ್ರಿ. ಅರಿಪ ಅಮ್ಮ ಇದನ್ನ ಮಾಡಮ್ಮ ಅನ್ನಾಕತ್ತಾಳ್ರಿ, ಪಲಾವ್, ಆಲೂ ಪಲಾವ್ ಅಂತ್ರಿ. ಆಲೂ ಪಲಾವ್ ಮಾಡೋಣ ಅನ್ನಕತ್ತಾಳ. ಹ್ಞೂ ಅಂತಂದೆ. ಆಲೂ ಪಲಾವ್ ನಮ್ಮ ಅಮ್ಮ ಅಂತೂ ಉಣ್ಣಂಗಿಲ್ಲ ರೀ, ಮುಗೋದೈತ್ರಿ ಉಣ್ಣಲ್ಲಾರು. ಹಾಗಾಗಿ ಅವ್ರಿಗೆ ಮೆಂತ್ಯ ಪಲ್ಯ ಬ್ಯಾಳೆ ಸಾರು ನಿನ್ನೆ ಅರ್ಶಿಯ ಒಂದು ತುಂಬ ಡಬ್ರಿ ತುಂಬ ಮಾಡಿಬಿಟ್ಟಾಳ್ರಿಪ್ಪ. ಹಾಗಾಗಿ ಅದನ್ನ ನಿನ್ನ ರಾತ್ರಿ ಬಿಸಿ ಮಾಡಿದ್ವಿ, ಬೆಳಗ್ಗೆ ಅದನ್ನು ಬಿಸಿ ಮಾಡೀವಿ. ಅದನ್ನು ಕೆಡ್ಸಲ್ಲ ರೀ, ದುಡಿಯೋದು ಅದಂತೂ ಊಟಕ್ಕೆ ಅಂತಂದಾಗ ಅದನ್ನು ಕೆಡಿಸಿ ಏನು ಮಾಡ್ಬೇಕು ರೀ. ಹಾಗಾಗಿ ಬಿಸಿ ಮಾಡ್ಯಾಳ್ರಿ. ಆಕಿನ ಎದ್ದ ತಕ್ಷಣ ಬಿಸಿ ಮಾಡಿ ಅವೆಲ್ಲ ಬಾಂಡೆ ಗಿಡ ತೊಗೊಂಡು ಹೋಗಿದ್ರಿ ಅರ್ಶಿಯನ. ಉಳ್ಳಾಗಡ್ಡೆ ಹೆಚ್ಚಿದ್ದೇನಾ ರೀ ನೀನು? ನಾ ಹೆಚ್ಚು ಕೊಡ್ತೀನಿ ಬಾ, ನಿನ್ನದು ಒಗ್ಗರಣೆ ಕೊಡಂತಿ. ಏನು ಆಲೂ ಪಲಾವ್ ಮಾಡೋಣ?
ಹ್ಮ್.
ಆಲೂ ಪಲಾವ್ ಮಾಡ್ಬೇಕಂತ್ರಿ. ಸ್ವಲ್ಪ ಮಾಡ್ತೀರಿ, ಭಾಳ ಮಾಡಂಗಿಲ್ಲ ರೀ.
ಪಲಾವ್ ಆಲೂ ಪಲಾವ್.
ಯಾಕೆ ಆಕಿ ಬಗ್ಸೈತೆ ಅಂದ್ರೆ ಆಕಿ ಮೊನ್ನೆ ಆರಾಮಿದ್ದಿಲ್ಲಲ್ರಿ, ನೆಗಡಿ ಆಗಿದಾಗೈತೆ ಆಕಿಗೆ, ಅದಕ್ಕಮ್ಮ ಮಾಡೋಣಕತ್ತ ಹ್ಞೂ ಅಂತಂದು ಮಾಡ್ಕೊಡ್ತೀನಿ ಅಂತ ಹೇಳಿ. ಮತ್ತು ಮಕ್ಕಳದು ನೋಡ್ಬೇಕ್ರಿ, ಅವ್ರದ್ದು ನೋಡ್ಬೇಕಲ್ರಿ ಅಮ್ಮಾರ್ದು. ಮತ್ತು ಅವ್ರು ಉಣ್ಣಂಗಿಲ್ಲ ರೀ ಇದನ್ನ, ಹಾಗಾಗಿ ಅವ್ರು ಮೆತ್ತಗನ್ನ ಮಾಡ್ಬೇಕ್ರಿ. ನಿನ್ನೆ ಅರ್ಶಿ ಆಲೂಗಡ್ಡೆ ಗೋಬಿ, ಅದನ್ನಂತೂ ಗೋಬಿನೂ ಆಲೂಗಡ್ಡೆ ಪಲ್ಯ ಯಾವಾಗ ಉಣ್ಬೋದ್ರಿ ಅಮ್ಮ ಮಸಾಲೆ ಹಾಕಿ ಮಾಡಿದ್ರೆ. ಆ ಗೋಬಿ ಪಲ್ಯ ಅಂತೂ ಉಣ್ಣಂಗಿಲ್ಲ ರೀ ಅವರು, ಫ್ಲವರಿಂದ್ರಿ. ಅವೆರಡು ಕುಡಿಸಿ ಮಾಡ್ಬಿಟ್ಟಾಳ್ರಿ ಆಕಿ. ಮತ್ತು ಮೆಂತ್ಯ ಪಲ್ಯ ಮಾಡಿದ್ರಿ ಅವ್ರಿಗೆ. ಮತ್ತು ಹಂಗೆ ರೀ ಮನ್ಯಾಗ ಒಂದೊಂದು ಥರ, ಒಂದು ಉಣ್ಣೋರು ಇರ್ತಾರೆ, ಒಂದು ಉಣ್ಣೋರಿರಲ್ಲ. ಎಲ್ಲಾರನ್ನೂ ಸಂಭಾಳ್ಸ್ಕೊಂಡು ಮಾಡ್ಕೊತ ಹೋಗೋದೈತಲ್ರಿ, ಅದು ಒಂದು ಗ್ರೇಟ್ ಅನ್ನೋದ್ರಿ. ಯಾರ್ಯಾರು ಏನು ಊಟ ಮಾಡ್ತೀರಿ ಹ್ಞೂ ಉಣ್ರಿ ಅಂತ ಹೇಳಂದು ಮಾಡಕ್ಕೆ ನಾವು ಗಟ್ಟಿದೀವಿ. ಇನ್ನೂ ಐತೆ ನೋಡ್ರಿ ಅದು ಪಲ್ಯ, ಇನ್ನೂ ಐತೆ ರೀ. ನೀವು ಉಳ್ಳಾಗಡ್ಡೆ ಎಷ್ಟು ಹಚ್ಕೊಂಬ, ನಾನು ಆಲೂಗಡ್ಡೆ ಜಾಸ್ತಿ ಹೌದಿಲ್ಲ.
ಹ್ಮ್.
ಈಗ ಮಾಡೋಣ, ಆಮೇಲೆ ಮಾಡೋಣ.
ನಾ ಮೆಂತ್ಯ ಪಲ್ಯ ಹೆಚ್ಚಾತೇನೆ.
ಮೆಂತ್ಯ ಪಲ್ಯ ಹೆಚ್ಚಾಕತ್ತೆ. ನೀವು ಮೆಂತ್ಯ ಪಲ್ಯ ಅಷ್ಟ ಮಾಡುವ, ಮೆಂತ್ಯ ಪಲ್ಯ ಹೆಚ್ಚಾಕತ್ತ ಅಂತ್ರಿ. ನಾನು ಇದು ಇಲ್ಲಿ ಎಣ್ಣೆ ಕಾಯ್ಕಿತೀನಿ ರೀ, ಸ್ವಲ್ಪ ಬಜ್ಜಿ ಮಾಡಿದ್ದು ಎಣ್ಣೆ ಇತ್ತು, ಅದನ್ನ ಕಾಯ್ಕಿಟ್ಟೀನಿ. ಈಗ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಬಿಡೋಣ ರೀ. ಆರಿಪ ಅಮ್ಮ ನಾಷ್ಟನ ಬೇಡ ಏನು ಬೇಡ, ಮತ್ತು ನಾಷ್ಟ ಇಲ್ಲಿ ದಾದಿ ಮನೆ ಉಣ್ಣಂಗಿಲ್ಲ ಇಲ್ಲ ನಾಷ್ಟ ಈಗ ಸದ್ಯಕ್ಕೆ ಪಲಾವ್ ಮಾಡಿಬಿಡೋಣಕತ್ತಾಳ್ರಿ. ಆಕೆ ಯಾಕೋ ಆಲೂಗಡ್ಡೆ ಪಲಾವ್ ತಿನ್ಬೇಕಂತನ ಭಾಳ ಇದಾಗತೈತೇನು ರೀ.
ಮಾಡು ಅನ್ನಕತ್ತ, ಅದಕ್ಕೆ ಮಾಡಿಬಿಡ್ತೀನಿ ರೀ ಫಸ್ಟಿಗೆ ಅದನ್ನ. ಇಲ್ಲಿ ಒಂದು 2 ಗ್ಲಾಸ್ ಅಕ್ಕಿ ತೊಗೊಂಡೀನಿ ನಾನು. 2 ಗ್ಲಾಸ್ ಅಂದ್ರೆ ಒಂದು ಅರ್ಧ ಕೆಜಿ ಅಷ್ಟು ಹಾಕೋನಿ ರೀ ಅಕ್ಕಿ, ಅಷ್ಟು ತೊಗೊಂಡೀನಿ ರೀ. ಅಂದ್ರೆ ಗ್ಲಾಸಿನ ಪ್ರಕಾರ ತೊಗೊಂಡ್ರೆ ನಾವು ಈಗ 2 ಗ್ಲಾಸ್ ತೊಗೊಂಡೆ ಅಂದ್ರೆ 4 ಗ್ಲಾಸ್ ಅಥವಾ 5 ಗ್ಲಾಸ್ ಹಾಕ್ಬೇಕು ರೀ, ಮೆತ್ತ ಬೇಕು ನಮ್ಗೆ ಅಂತಂದ್ರೆ. 4 ಗ್ಲಾಸ್ ಹಾಕಿದ್ರೆ ಭಾಳ ಉದುರು ಆಗ್ಬಿಡತ್ತೆ ರೀ, ಅಷ್ಟು ಉದುರು ಊಟ ಮಾಡೋದು ಬೇಡ ರೀ. 5 ಗ್ಲಾಸ್ ಹಾಕಿದ್ರೆ ಸ್ವಲ್ಪ ನರಮ್ ಆಗ್ಬಿಡತ್ತೆ ರೀ ಅನ್ನ. ಹಾಗಾಗಿ ನಾನು ಗ್ಲಾಸಿನ ಪ್ರಕಾರ ತೊಗೊಂಡೀನಿ ರೀ, 2 ಗ್ಲಾಸ್ ತೊಗೊಂಬಂದೀನಿ ನಾನು. 5 ಗ್ಲಾಸ್ ಹಾಕ್ತೀನಿ, ನಿಮಗೆ ಬೇಕಂದ್ರೆ 4.5 ಗ್ಲಾಸ್ ಹಾಕೋರಿ. ಯಾವುದು ಅಳತಿಲಿಂದ ತೊಗೊಂಡಿರ್ತೀರಲ್ಲ ರೀ ಅದು ಅಳತಿಲಿಂದ ರೀ. ಇದಕ್ಕೆ ಉಳ್ಳಾಗಡ್ಡಿ ಬೇಕಾಗೈತೆ ರೀ, ಹಾಗಾಗಿ ಉಳ್ಳಾಗಡ್ಡಿ ಫ್ರೈ ಮಾಡ್ತೀನಿ. ಭಾಳ ಜಲ್ದಿ ಆಗುವಂಥ ರೆಸಿಪಿ ರೀ ಇದು, ಈಜಿ ರೆಸಿಪಿ ರೀ ಇದು, ಮತ್ತು ಟೇಸ್ಟ್ ಐತೈತೆ ರೀ, ಸ್ವಲ್ಪ ಡಿಫ್ರೆಂಟ್ ಐತ್ರಿ. ನೋಡ್ಕೋರಿ, ಎಲ್ಲಿ ಸ್ಕಿಪ್ ಮಾಡ್ಲಾರ್ದಂಗೆ ವಿಡಿಯೋ ರೀ, ನೋಡ್ಕೊಂಡು ಮನೆಯೊಳಗೆ ನೀವು ಟ್ರೈ ಮಾಡಿರಿ ಆ ಥರ. ಫ್ರೈ ಅದ ನೋಡ್ರಿ. ಈಗ ಗ್ಯಾಸ್ ಬಂದ್ ಮಾಡೀನಿ ರೀ. ಗ್ಯಾಸ್ ಬಂದ್ ಮಾಡಿ ಮತ್ತು ಕೈ ಆಡಿದೆ ಹಿಂಗೆ, ಅಂದ್ರೆ ಇನ್ನೂ ಸ್ವಲ್ಪ ಬ್ರೌನ್ ಕಲರ್ ಆಗ್ತಾವಂತಂದು. ಹೊತ್ತು ಬಾಳ್ದ್ರೆ ಹೊತ್ತೆ ಚಲೋ ಆಗಲ್ಲ ರೀ, ಈ ಥರನೇ ಇರ್ಬೇಕು ರೀ ಕೆಂಪಾಗ. ಈಗ ಇವನ್ನೆಲ್ಲ ತಕ್ಕೊಂಡು ಒಂದು ಸಾಣಿಗೆ ಒಳಗೆ ಹಾಕೊಂಬಿಡಣ ರೀ. ನೀ ಎಣ್ಣೆಲ್ಲ ಎಳಿತೈತ್ರಿ ಈ ಥರ ನೋಡ್ರಿ. ಸ್ವಲ್ಪ ಇದ್ರ ಮ್ಯಾಗ ಹಿಂಗೆ ಪ್ರೆಸ್ ಮಾಡಿಬಿಟ್ನಂದ್ರೆ ಎಣ್ಣೆಲ್ಲ ಹೋಗ್ಬಿಡತ್ರಿ. ದೊಡ್ಡ ಜೇಡ್ರಿ ಇದು. ಈ ಥರ ಮಾಡ್ಕೊ ಪಟ ಪಟ ಮಾಡ್ಕೊ ನಾವು ಈಗ.
ಹ್ಞೂ.
ನನಗದು ಇದು ಕೊಡಮ್ಮ ರುಬ್ಬಕ್ಕಲ್ಲ, ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಕಡೆ ಮೆಣಸಿನ್ಕಾಯ್ದು,
ಯಾರಿಗೂ ರುಬ್ತಿ? ರುಬ್ಬಕ
ಹಸಿ ಮೆಣಸಿನ್ಕಾಯಿ, ಅಲ್ಲ ಬೆಳ್ಳುಳ್ಳಿ.
ನಿನಗ ರುಬ್ತೇನೆ ತಡಿ ಯಾರಿಪ್ಪ ಅಂತಾರೆ ಮಮ್ಮಿ.
ಹಾಂ, ಇಲ್ವಾ, ರುಬ್ಬಲ್ಲ ಯಾರಿಗೂ ನಾನು.
ನಿನಗ ರುಬ್ತೇನೆ ತಡಿ ಅಂತಾರೆ. ಹ್ಞೂ.
ರುಬ್ಬಂಗೆ ಕಾಣ್ತೀನಿ ಯಾರಿಪ್ಪ ನಾನು.
ಇಲ್ಲಿಲ್ಲ.
ಮತ್ತು
ಬಿಟ್ಟು ರುಬ್ತೀವ.
ರುಬ್ತೀನಿ ಅಂತ ನೋಡ್ರಿ ಬಿಟ್ರೆ.
ನೆಕ್ಸ್ಟ್ ಏನು ಮಮ್ಮಿ ಮತ್ತೀಗ?
ನೆಕ್ಸ್ಟ್ ಅದ ಮೆಣಸಿನ್ಕಾಯಿ ಅದನ್ನ ಸ್ವಲ್ಪ ಹರ್ಕೋಬೇಕು. ಈಗೆಲ್ಲ ಇಲ್ಲಿ ಒಣ ಮಸಾಲೆ ಹಾಕ್ಕೊಂಡು ಇಟ್ಕೊಂಡು ನಾನು, ಅದಕ್ಕೆ ಏನು ಬೇಕು ಪಲಾವಿಗೆ ಅಂತಂದು.
ಹ್ಞೂ ಹ್ಞೂ.
ಸಿಂಪಲ್ ಮನೆಯೊಳಗಿದ್ದಂಥದ್ರೊಳಗೆ ತೊಗೊಂಡು ಮಾಡೋಂಥದ್ದು ಪಲಾವ್ ಇದು.
ಆಯಿತು.
ಇದನ್ನ ಹಾಕೊಂಬಿಡಿ ಎಣ್ಣೆ ಅದಿಲ್ಲ ಪಲಾವ್.
ಹ್ಞೂ.
ಪಲಾವ್ಗೆ ಈಗ ಇದಿಷ್ಟು ರುಬ್ಬೇಕ್ರಿ ನಾನು. ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ, ಅಲ್ಲ ರೀ, ಮತ್ತು ಮೆಣಸಿನ್ಕಾಯಿ ರೀ. ಪೇಸ್ಟ್ ಇತ್ತಂದ್ರೆ ಹಾಕ್ಕೊಳ್ರಿ ನಡಿತೈತಿ, ಕೊತ್ತಂಬರಿ ಹಂಗೆ ಹೆಚ್ಚಾಕ್ರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದೆಲ್ಲ ಇತ್ತಂದ್ರೆ ಹಾಕ್ಕೋಬೋದು ನೀವು. ನನ್ನ ಕಡೆ ಇಲ್ಲ ಅದು. ಮೆಣಸಿನ್ಕಾಯಿ ಪೇಸ್ಟ್ ಐತ್ರಿ, ಆದ್ರೆ ಹಸಿಕಾಯಿ ಹಾಕಿ ಅರ್ದು ಬಿಡ್ತೀನಿ ರೀ ಅದ್ರೊಳಗೆ. ಇನ್ನೂ ಸೂಪರ್ ಟೇಸ್ಟ್ ಕೊಡ್ತೈತೆ ರೀ. ಇದು ಉಳ್ಳಾಗಡ್ಡಿ ರೀ ಇವು. ಅಯ್ಯೋ ಕುರು ಕುರು ಅನ್ನಂಗೆ ಅದ ನೋಡ್ರಿ ಇವು. ಇಲ್ಲಿ ಸ್ವಲ್ಪ ಒಣ ಮಸಾಲೆ ಬೇಕಲ್ರಿ, ಅದಕ್ಕೆ ಹಾಕಕ್ಕೆ ಎಣ್ಣೆ ಒಳಗೆ 2 ಪಲಾವ್ ಎಲೆ ತೊಗೊಂಡೀನಿ ರೀ, ಚಕ್ಕಿ ತೊಗೊಂಡೀನಿ, ಆಮೇಲೆ ಕಡೆ ಎರಡು ಏಲಕ್ಕಾಯಿ ತೊಗೊಂಡೀನಿ ರೀ, ಲವಂಗ ತೊಗೊಂಡೀನಿ, ಕಾಳು ಮೆಣಸು ಸ್ವಲ್ಪ ತೊಗೊಂಡೀನಿ, ಮತ್ತು ಇದು ತೊಗೊಂಡೀನಿ ರೀ, ಚಕ್ರ ಮೆಕ್ಕಿ ಅಂತಾರಲ್ಲ ರೀ ಅದು ತೊಗೊಂಡೀನಿ ರೀ. ಸ್ವಲ್ಪ ಜೀರಿಗೆ ಬೇಕು.
ಇಲ್ಲಿ ನೋಡ್ರಿ, ಇವಾಗ ಕ್ಲೀನಾಗಿ ನಾನು ಇದನ್ನು ಕಲ್ ತೊಳ್ಕೊಂಬಂದೇನಿ ರೀ. ಇದ್ರೊಳಗೆ ಇದನ್ನು ಸಣ್ಣಾಗಿ ಇದು ಮಾಡ್ಕೊಳೋಣ ರೀ.
ಹೇಳ ಮುಂದೆ ಒಂದು ನಿಂಬೆಹಣ್ಣು ಹೆಚ್ಕೊಂಡು ಹೇಳಮ್ಮ ನಂಗೆ.
ಯಾವುದು?
ಇಲ್ಲಿ ನಿಂಬೆಹಣ್ಣು ಐತೆ,
ಹಾಂ, ಹಾಕಿದ್ರೊಳಗೆ.
ನಿಂಬೆಹಣ್ಣು ಹೆಚ್ಚಿಬಿಡೋಣ.
ಇದು ಪೂರ ಸಣ್ಣಾಗಿ ಮಾಡ್ಬೇಕೇನೆ? ಸ್ವಲ್ಪ ನಡೀತೈತೆ ಮಮ್ಮಿ?
ಸಣ್ಣ ಮಾಡಿದ್ರೆ ಚಲೋ ಆಕೈತದ.
ಹೌದಾ?
ಗರ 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 ಮಾಡೋ ಸ್ವಲ್ಪ.
ಹಾಂ ಹಾಂ.
ಅಲ್ಲ ರೀ, ಇದು ಅರ್ಯಾಕತ್ಲ ರೀ. ಈಗ ಇಲ್ಲಿ ನಾನು ಎಣ್ಣೆ ಹಾಕೊಂಬಿಡ್ತೀನಿ. ಇದು ಫ್ರೈ ಮಾಡಿದ್ದ ಎಣ್ಣೆ ಐತಲ್ಲ ರೀ, ಅದನ್ನ ಹಾಕ್ಕೊಂಡೆ ರೀ. ಇದ್ರೊಳಗೆ ನೋಡ್ರಿ ಸ್ವಲ್ಪ ಜೀರಿಗೆನ ಹಾಕ್ಕೊಂಡೇನಿ ರೀ ನಾ. ಈಗ ಈಗ ಹಾಕೊಂಬಿಡೋಣ ಇದ್ರೊಳಗೆ.
ಹಾಕೊಂಡು ಸ್ವಲ್ಪ ಮಿಕ್ಸ್ ಮಾಡೋಣ ರೀ. ಆತನ ರೀ ಅದು ಆಗಲ್ರಿ ಅದು ಆರಾಮ್. ನಾ ಇನ್ನೂ ಆಲೂಗಡ್ಡೆ ಹಾಕೋಬೇಕ್ರಿ ಇದ್ರೊಳಗೆ. ಆಲೂಗಡ್ಡೆ ಪಲಾವ್ ಅಂದ ಮತ್ತು ಆಲೂಗಡ್ಡೆ ಬೇಕಲ್ಲ. ಸ್ವಲ್ಪ ದೊಡ್ಡ ದೊಡ್ಡದು ಹೆಚ್ಚಿನ ಆಲೂಗಡ್ಡೆ. ಅವಿಲ್ಲ ತಂದ್ರೆ ಇದಾಗ್ಬಿಡ್ತಾರೆ, ಮೆತ್ತ ಭಾಳ ಆಗ್ಬಿಡ್ತಾರೆ. ಅದಕ್ಕೆ ಆಲೂಗಡ್ಡೆ ದೊಡ್ಡ ದೊಡ್ಡ ಒಂದ್ರಾಗ ನಾಲ್ಕು ಮಾಡಿಬಿಟ್ಟಿವಿ. ಸಾಕು ಕೊಡಾರಿಪ್ಪ, ಹಬಡ ಜಬಡ ಇರ್ಲಿ ಅದು.
ಸರಿ
ಇರ್ಲಿ ಕೊಡು ಸಾಕು, ನಡೀತಂಬ ಪಲಾವ್.
ಸಾಕಾ?
ಹಿಂಗೆ ಅರ್ಧ ಹಾಕಿದ್ರೆ ಟೇಸ್ಟ್ ಆಗುತ್ತಂತಂದು ಅರ್ಧ ಹಾಕಾಕತ್ತೀನಿ ನಾನು. ಇದೊಂದು ಸ್ವಲ್ಪ ಡಿಫ್ರೆಂಟ್ ಪಲಾವ್ ಅಂತಂದು.
ಹ್ಞೂ
ಈಗ ಇದನ್ನು ಹಾಕೊಂಬಿಡಣ ರೀ. ಇದಿಷ್ಟು ಪೇಸ್ಟ್ ಅದಕ್ಕೆ ಇಷ್ಟಾದ್ರೆ ಸಾಕಾಗ್ಬಿಡ್ತು. ಯಾಕಂದ್ರೆ ಗುಂಟ್ರಕಾಯಿ ನಮ್ಮ ಮೆಣ್ಸಿನ್ಕಾಯಿ ಮತ್ತು ಭಾಳ ಖಾರ ಆಗ್ಬಿಡ್ತೈತೆ ರೀ. ಅದಕ್ಕೆ ಇಷ್ಟ ಸಾಕು ರೀ. ನೋಡಿರಿ ಫ್ರೈ ಆದ್ರಿಗೆ ಇದನ್ನ ಹಾಕೊಂಬಿಡಣ ರೀ. ಕೈ ಆಡೋದು ಬಿಡೋದ್ರಾಗಂದ್ರೆ ಆಲೂಗಡ್ಡೆ ಹತ್ತಿಗೆದ ಬರ್ತಾವ್ರಿ ಇವು. ಹೌದು, ಹೇಳ್ಕೊಂತಾನೆ ಇರ್ಬೇಕು ನೋಡಿ. ಈಗ ಟೊಮೆಟೊ ಹಣ್ಣು ಹಾಕೊಳ್ಳೋಣ ರೀ. ಚಲೋ ಕಾದು ಬಿಡೈತ್ರಿ ಅದು ಡಬ್ರಿ, ಸ್ಟೀಲಿನ ಡಬ್ರಿ ಅಂಕರ್ ಮೊದಲು ಜಲ್ದಿನ ಕಾಯ್ತಾವ್ರಿ. ಟೊಮೆಟೊ ಹಣ್ಣು ರೀ ಈಗ. ಅರಿಪ ಅಕ್ಕಿ ನೀರ ಹಾಕಿ ಒಂದಿಷ್ಟು ನೀರ ಹಾಕ್ಬೇಕಾಯ್ತು ಅಕ್ಕಿನ. ಈಗ ಅದು ಉಳ್ಳಾಗಡ್ಡಿ ನಾವು ಫ್ರೈ ಮಾಡಿದ್ವಲ್ಲ ರೀ, ಅದು ಹಾಕೊಳ್ಳೋಣ ರೀ. ಆಮೇಲೆ ರುಚಿ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ರೀ. ಈಗ ಉಪ್ಪು ಹಾಕೋ. ಭಾಳ ಸಿಂಪಲ್ ಮಾಡುವಂಥ ಪಲಾವ್ ನೋಡಿರಿ ಇದು. ಟೇಸ್ಟ್ ರೀ ಮತ್ತು ಭಾಳ ಅಂದ್ರೆ ಭಾಳ ಟೇಸ್ಟ್ ಕೊಡ್ತೈತೆ ರೀ ಇದು ಪಲಾವ್. ಈಗ ನಾ ಹೇಳಿದ್ನಲ್ರಿ 5 ಗ್ಲಾಸ್ ನೀರು, ಆ 5 ಗ್ಲಾಸ್ ನೀರು ನಾ ಹಾಕೊಂಬಿಡ್ತೀನಿ ಈಗ.
ನೀರು ಹಾಕತ್ತಿ ಮಮ್ಮಿ?
ಹಾಂ,
ಎರಡು ಒಂದು ಹಾಕಿದ್ದೈತ್ರಿ ಮುಂಚೆ.
3 3 3.5 ಆತನ ಈಗ ಇದು.
ಹ್ಞೂ
ಹಾಂ, ಇನ್ನು 1.5 ಹಾಕ್ಬಿಡ್ತೀನಿ ನಾನು. ಅಂದ್ರೆ ನಮ್ಮ ಅಕ್ಕಿಗೆ ಕರೆಕ್ಟ್ ಆಕೈತಿ, ಮೆತ್ತ ಆಕೈತೆ ಅನ್ನ.
ಹ್ಞೂ ಉದುರು ಆಗಲ್ರಿ.
ಹಾಂ, ಉದುರು ಆಗಂಗಿಲ್ಲ ನಮಗೆ ಜಾಸ್ತಿ. ನಿಮ್ಗೆ ಉದುರು ಬೇಕಾದ್ರೆ ಸ್ವಲ್ಪ ಕಡಿಮೆ ಹಾಕೋರು ನಡೀತೈತಿ ನಿಮ್ಗೆ. ಈಗ 4.5 ಆತ, ಇನ್ನೊಂದು ಅರ್ಧ ಹಾಕೊಂಡ್ಬಿಡ್ತೀನಿ ನಾನು, ಸಾಕು. ನಮಗೂ ಭಾಳ ಮಿಜ್ಜಿ ಬೇಡ ಅದಿಲ್ಲ, ಸಾಕು ಇಷ್ಟ.
ಹ್ಞೂ
ಈಗ ಮುಚ್ಚಿಬಿಡಂದಿರು ಮುಚ್ಚ.
ಎಲ್ಲೈತಿ?
ಎಲ್ಲಿಟ್ಟಿನಿ? ಅಲ್ಲಿಟ್ಟೇನ? ಅಕ್ಕಿ ಇತ್ತಕ್ಕೆಲ್ಲ ಹಚ್ಚಿಟ್ಟೇನು. ಅವು ಅಕ್ಕಿ ತೊಳೆದು ಒಂದ್ಸಲ ನೀರು ಹಾಕಿಬಿಡಮ್ಮ ಅವನ್ನ.
ಹ್ಞೂ
ನೀರು ಚೆಲ್ಲಿ ಮತ್ತೆ ನೀರು ಹಾಕಿದ್ವಿ. ಇದು ನಿಂಬೆಹಣ್ಣು ಒಂದು ಹಿಂಡ ಇದಕ್ಕೆ ನಿಂಬೆಹಣ್ಣು ಹಿಡ್ಕೊಬಿಡಮ್ಮ. ಒಂದ್ರಾಗ ಎರಡು ಮಾಡು ಅಂತ ಹೇಳಿ 4 ತುಂಡು ಮಾಡಿಬಿಡ್ರಿ ಒಂದು ನಿಂಬೆಹಣ್ಣು.
ಮತ್ತು ರಸ ಬರ್ಬೇಕಲ್ಲ ಅದ್ರೊಳಗೆ.
ಅಯ್ಯಯ್ಯ, ರಸಿರಿ ಪೈಕಿ.
ಹ್ಞೂ ಮಮ್ಮಿ ಮತ್ತು ಏನು ಮಾಡತ್ತಿ ಇವಾಗ?
ಇವು ಅಕ್ಕಿ ತೊಳೆದು ಒಂದ್ಸಲ ಮತ್ತೆ ನೀರು ಹಾಕಿಟ್ಟು ನೋಡಿ.
ಹ್ಞೂ ಮತ್ತೆಲ್ಲರೂ ಕಮೆಂಟ್ ಮಾಡ್ತಿರಲ್ಲ ಮಮ್ಮಿ, ಬರೀ ವೆಜ್ ಇದು ಚಿಕನ್ ಬಿರಿಯಾನಿ <laughs> ಅದು ದಮ್ ಬಿರಿಯಾನಿ ತೋರಿಸ್ತೀರಿ, ವೆಜ್ ಬಿರಿಯಾನಿ ತೋರಿಸ್ರಿ ಒಂದು ಸತ ಆದರೂ ಅಂಥೇಳಿ.
ಹೌದು,
ಹಾಗಾಗಿ ಇವತ್ತು ಆಲೂ ಬಿರಿಯಾನಿ ತೋರಿಸಿ ನೋಡ್ರಿಪ್ಪ.
ಆಲೂ ಬಿರಿಯಾನಿ, ಆಲೂ ಪಲಾವ್.
ಆಮೇಲೆ ಆಲೂ ಪಲಾವ್ ಮಸಾಲೆ ಸಿಗ್ತೈತೆ ಮಮ್ಮಿ, ಅದು ಹಾಕಿದ್ರೆ ಸೂಪರ್ ಟೇಸ್ಟ್ ಆಕೈತಿ.
ಬೇಡಮ್ಮ, ನಮ್ಗೆ ಮನೆಗೆ ಇದ್ದಿದ್ದ ಸಾಕು, ಮತ್ತೇನು ಅದು ಇದು ಹಾಕೋದು ಇಷ್ಟ ಇಲ್ಲ, ಟೇಸ್ಟ್ ಈಗ ನಾನು ಹಾಕಿದ್ದಷ್ಟ ಹಾಕಿ ನೀವು ಮಾಡಿ ನೋಡ್ರಿ.
ಹ್ಞೂ ಮನ್ಯಾಗಿದ್ರೆ ಸಾಕು. ಹ್ಞೂ ನೀ ಅದ್ರ ಜೊತೆನೂ ಬೀನ್ಸ್ ಕ್ಯಾರೆಟ್ ಹಾಕಿದ್ರು ಇನ್ನೂ ಚಲೋ ಆಕೈತೆ.
ಬೇಡ ಬೇಡ, ಇದು ಆಲೂ ಪಲಾವ್.
ಅದು ಪಲಾವ್ ಆಕೈತೆ ಮತ್ತೆ. ಹಾಂ.
ಇದು ನೀರು ಹಾಕಿನ್ರಿ, ನೀರು ಕುದಿಬೇಕಿನ್ನ. ಇಲ್ಲಿದು ಹಾಕೀನಿ ರೀ, ಅಕ್ಕಿಗೆ ನೀರು ಹಾಕಿಟ್ಟೀನಿ ರೀ. ನಮ್ಮ ಬಾಬಾರ್ ನೀನು ರಾತ್ರಿ ಊಟಕ್ಕೆ ಹೋಗಿದ್ರಿ, ಎಷ್ಟೊತ್ತಿಗೆ ಬಂದ್ರಿ ಬಾಬಾ? ದಾವತ್ಗೆ ಹೋಗಿದ್ರಿ?
3:30.
3:30ಗೆ ಇತ್ತು ರೀ. ಯಾವ ಊರ್ರಿ ಅದ?
ಕೌಜಲ್ಗಿ, ಗೋಕಾಕ್ ಕಡೆ.
ಕೌಜಲ್ಗಿ. ಹ್ಞೂ
ಇವು 3.5 ಬರ್ತೈತೆ.
ಅಪ್ಪ ಆರಾಮಿದ್ದೀರಾ?
मैं भी दलाल है।
ಬಡೆ ನೀರು ತಗೊಂಡ್ ಕೊಡಮ್ಮ.
आप गाड़ी ले ಹಾಕಿದೆ.
ಏನು ಮಾಡಿದ್ರು ಹುಡುಗರ್ರಿ?
ಹುಡುಗರು ಅವ್ರ ಮನ್ಯಾಗ.
ಅದಾರನ್ರಿ ಇನ್ನ? ಕೆಳಗಿನ ಮನೆಗೆ ಬಂದಿಲ್ರಿ ಇನ್ನ?
<laughs>
ಸರ್ ನಾಷ್ಟ ತೊಗೊಂಬಂದಾರಿ, ಹೋಗಿ ಅಮ್ಮ ಕೊಡ್ತೀನಿ ರೀ. ಆಲೂಗಡ್ಡೆ ಪಲ್ಯ ಐತ್ರಿ, ಚಟ್ನಿ ಐತಿ, ಪುರಿ ಐತಿ, ಎಲ್ಲ ತೊಗೊಂಬಂದಾರಿ. ಅದೇ ರೀ. ಈಗ ನೀರು ಬಸ್ಕೊಂಬಿಡಣ್ರಿ ಇವನ್ನ, ಯಾಕಂದರೆ ಇದು ಕುದಿ ಬರ್ತೈತ್ರಿ ಈಗ. ಅದೇ ರೀ, ಕುದಿ ಬರ್ತೈತ್ರಿ ಈಗ. ನಮ್ಮ ಅಪ್ಪ ನೋಡ್ರಿ 5 ಗಂಟೆಗೆ ಎದ್ದಿರ್ತಾರೆ, ಎದ್ದು ಮಾಡ್ಕೊಂಬಂದ ಅನ್ನಕತ್ತಾರೆ ಬಾಬಾ. ಈಗ ನೀರು ಕುದಿಯಾಕತ್ತರಿ, ಅಕ್ಕಿ ಹಾಕೊಂಬಿಡಣ್ರಿ ಈಗ. ನೋಡ್ರಿ, ಈಗ ಅಕ್ಕಿ ಹಾಕಿದೆ ರೀ, ಸ್ವಲ್ಪ ಮಿಕ್ಸ್ ಮಾಡಿ ನೋಡಿರಿ. ಚಾಕಿಟ್ಟಮ್ಮ ಏನಂದ್ರೆ ಹಬ್ಬ ಬರ್ತೀನಿ ಅಂದ್ರೆ ಹಾಲು ತೊಗೊಂಡು ಈಗ ಮುಚ್ಚಿಬಿಡಣ್ರಿ, ಸ್ವಲ್ಪ ಸಣ್ಣ ಉರಿ ಇಟ್ಟು.
ಹ್ಞೂ. ಹಾಂ.
ಈಗ ಏನು ಮಾಡೋಣ ಒಂದು 2 ಮೆಣಸಿನ್ಕಾಯಿ ಇದನ್ನು ಮಾಡಿ ಹಾಕೊಳ್ಳೋಣ ರೀ. ನಿಮಗೆ ಖಾರ ಬೇಕು ಇನ್ನೂ ಸ್ವಲ್ಪ ಜಾಸ್ತಿ ಅಂತ ಹೇಳಿದ್ರೆ, ಇಲ್ಲತ್ತಂದ್ರೆ ಇಲ್ಲರಿ, ಅದೇನು ಹಾಕೋಬೇಕಂತ ಏನಿಲ್ಲ ರೀ. ಬೇಕಂದ್ರೆ ಎಣ್ಣೆ ಒಳಗೆ ಅವಾಗಾದ್ರೆ ಹಾಕ್ಕೊಳ್ರಿ.
ಏನು ಮಮ್ಮಿ?
ಓ ಮೆಣಸಿನ್ಕಾಯಿನ
ಏನು? ಹಾಂ, ಅವಾಗ ಹಾಕೋಬೇಕಿತ್ತು ಅದು.
ಇಲ್ಲ ನಡೀತದ.
ಕರ್ ಕರ್ ಟೇಸ್ಟ ಚಲೋ ಆಕತ್ತದ.
ಹ್ಞೂ ಅದಕ್ಕೆ ಹಾಕೈತಿ. ಚಹಾ ಹಾಕಿ ಕೊಟ್ಬಿಡು ಹೋಗೋ, ಬರಲಿಲ್ಲ ನಾ ಹಬ್ಬ ಹಾಲು ತೊಗೊಂಡು
ಕರೆ ಚಾ ಕುಡಿದ.
ಮತ್ತು ಬರಲೇ ಇಲ್ಲಲ್ಲ, ಬರಲಿ ನೋಡಿ ನೆನಪು ಹಚ್ಚ ನೋಡಿ ಹಂಗಾದ್ರೆ. ಈಗ ಸ್ವಲ್ಪ ತುಪ್ಪ ಹಾಕೊಂಬಿಡಣ್ರಿ ಅದ್ರ ಮೇಲೆ. ತುಪ್ಪ ಹಾಕೊಂಡು
ವಾ, ಘಮ ಘಮ ವಾಸನೆ ಬರತೈತೆ ಮಮ್ಮಿ.
ಅಳಿ ಬಿಡಣ್ರಿ ಅನ್ನ. ಫುಲ್ಲು ಸಣ್ಣ ಉರಿ ಇಟ್ಟು ಅಳಿ ಬಿಟ್ಬಿಡೋದ್ರಿ ಈಗ. ಅಲ್ಲಿವರೆಗೂ ನಾವು ಒಂದೆರಡು ಪುರಿ ತಿಂತೀವಿ. ಹ್ಞೂ
ನನ್ನ ಪಲಾವ್ ಅಂತೀನ್ವಾ.
ನೀ ಪಲಾವ್ ಅಂತೀಯ?
ಹ್ಞೂ.
ನಾನು ಪಲಾವ್ ಅಂತೀನಿ ಹಂಗಾದ್ರೆ.
ನೀ ಪುರಿ ತಿನ್.
ಬೇಡವಾ, ನಾ ಪುರಿ ನಮ್ಮ ಪುರಿ ತೊಗೊಂಡ ಪುರಿ ಊಟ ಮಾಡ್ತೀನಿ ನಾನು. ಆಕೆ ಇದು ಮಾಡಕತ್ತಾಳಪ್ಪ, ನೀವು ನನಗೆ ಹೇಳ್ತೀರಲ್ರಿ. ಈ ಗಂಟು ಕಟ್ಟಿ ಟ್ರೆಜರಿಗೆ ಹಾಕಿಡ್ಬೇಕು, ಕಡೆಗೆ ಇಡ್ಬೇಕಿಲ್ಲ ಅಂತ ಬೇಕಾತಾಡ್ರಿ ನಮ್ಮ ಅಪ್ಪ.
ನೋಡಿ, ಹಂಗ ಹಂಗ ಅಷ್ಟ ಅಲ್ಲ, ಬರೇ ತಿಂದು ಹೋಗಿದ್ ಬಾಂಡೆ ತೊಳಂಗಿಲ್ಲ, ಇನ್ ಇಂಥವೆಲ್ಲ ಹೋಗತ್ ಮಾಡ್ಬೇಕಾ?
ಯಾರ್ರೀ?
ಚಂದ ಮಟ್ಟ ಅಲ್ಲೇ ಮರೆ ಆತಾರ. ಏನು
ನಿಮ್ಮ ಅಕ್ಕ ತಂಗಿಯರಿಗೆ ಹೇಳಕತ್ತಾರ.
ಒಬ್ರಲ್ಲ, ಮೂರ್ ಮಂದಿನು.
ಆ ಸೀರೆ ನೋಡಪ್ಪ,
ಮಸ್ತ್ ಐತಿ ನೋಡ ಅರಿಪ.
ಅದು ಈಗ ಒಬ್ರು ಕೇಳ್ಯಾರಿಪ್ಪ ಅದನ್ನು, ನಾವು ಆರಿಪಾಗಂತ ಇಟ್ಟಿದ್ವಿ ಅದನ್ನು.
ಏ ಬೇಡ ಬಿಡ, ಚಂದ ಐತಿ. ಇದು ಚಂದ ನಂದೇ ಐತೆ ಅಂತ ಕಲರ್.
ನೋಡ್ರಿ ಐತೇನ್ರಿ? ಹಾಂ,
तब इसमें जाके ले इसे।
ಐತೆ ಈ ಸ್ಟೋರಿನ ಒಲ್ಲೆ ಅಂತ ಸ್ಟೋರಿ ಇಟ್ಕೊಂಡೇ ಇಲ್ಲ.
ಹೆಂಗದ ನೋಡ್ರಿ ಸೀರೆ.
हाँ ये
ಯಾವಷ್ಟು ನಿಂದ್ರಿ? ಏಯ್ ಇದು ಮಸ್ತ್ ಐತಪ್ಪ ಈ ಸೀರೆ. ಇದು ಮ್ಯಾಗಿಂದ ಅದಿಲ್ಲ ನೀವು ಹೇಳಕತ್ತದ್ದು.
ಬಿಡ, ಆಕೆ ಇಷ್ಟ ತಗೊಂಡ ಹಸಿಗೆನ ಕೊಟ್ಟು ಬಿಡೋಕಿ.
ಹ್ಞೂ, ಹಂಗೆ ಮಾಡ್ತೀನಿ ರೀ.
अच्छा एक नहीं बड़ी में बड़ी में ये क्या पीछे से
ಮಸ್ತ್ ಇದೆ. ಈಗೇನು ಪ್ಲೇನ್ ಐತಿ ಜಂಪರ್.
ಪ್ಲೇನ್ ಇರಲ್ಲಪ್ಪ, ವರ್ಕ್ ಇರ್ತೈತೆ ರೀ. ನಾನು ಆಕಿಗೆ ಒಪ್ಪುವಂಥ, ನಮ್ಮ ಆರಿಪ್ಪಗೆ ಒಪ್ಪುವಂಥ ಸೀರೆ ನಾನು ಒಂದೊಂದೊಂದು ಎತ್ತಿ ಬಿಡಾಕತ್ತೀವಿ ಅಂತ ಹೇಳಂದ್ರಿ ತೆಗೆದಿಟ್ಟಿವ್ರಿ. ಅವ್ರ ದೊಡ್ಡವಾಗ ತೋರ್ಸಕ್ಕೆ ಆಕಿ ತೆಗೆದ್ರಿ. ಮತ್ತು ಒಬ್ರು ಕೇಳಿದ್ರಿಪ್ಪ ಆ ಸೀರೆ ರೀ, ಫಸ್ಟಿಗೆ ನಾನು ತೋರಿಸಿದ್ದೆ ರೀ, ಕೊಡ್ರಿ ಅಂದ್ರೆ ನಮಗೇನು ಸಿಗ್ತಾವ್ರಿ ಇಲ್ಲಿ, ಅವ್ರಿಗೆ ಸಿಗಲ್ಲ ಅಂತ್ರಿ ಅಲ್ಲಿ, ಹಾಗಾಗಿ ತೊಗೊಳ್ರಿ ಮಾ ಅಂತಂದು ಹೇಳಿ ಅದೊಂದು ಸೀರೆ ಪ್ಯಾಕ್ ಮಾಡಾಕತ್ತೀವಿ. ನಮ್ಮದು ಪಲಾವ್ ರೀ ಬಂದ ಮಾಡಿದ್ದಿಲ್ಲ ಅಮ್ಮ, ನೋಡಿ ಹೋಗಮ್ಮ ಪಲಾವ್ ಏನಾತಂದ್ರೆ ಅರಿಪ ಅರ್ಬಡ್ಸಿ ನೋಡಿ ಬಂದೆ. ಮಸ್ತ್ ಅಳೈತೆ ನೋಡ್ರಿ, ಭಾರಿ ಅಂದ್ರೆ ಭಾರಿ ಆಗೈತೆ ಬಿಡ್ರಿಪ್ಪ ಪಲಾವ್ ರೀ. ಅದೇ ರೀ ನೋಡಿರಿ, ಭಾಳ ಉದುರಂದನು ಉಣ್ಬಾರ್ದು ರೀ, ಆದ್ರೂ ನಮ್ದು ಇದು ಉದುರು ಆಗೈತೆ ನೋಡ್ರಿ. ಅಂದ್ರೆ ಅಷ್ಟು ಉದ್ರಾಗಿಲ್ರಿಪ್ಪ, ಮೆತ್ತಾಗಿರ್ತೈತೆ ನಮ್ಮನ್ನ. ಯಾಪ ಇದು ಹಾಕೊಂಬರ್ಲೆ ಪಲಾವ ಸ್ವಲ್ಪ ಇಷ್ಟ
ಎಷ್ಟು
अभी 6 बजे बाद
ಇಷ್ಟ.
ಬೇಡ.
4 4 6.
ನಮ್ದು ಪಲಾವ್ ರೆಡಿ ಆತ್ರಿ.
ಆಮೇಲೆ ಬಸ್
ಹರಿಪ ಪಲಾವ್ ನೋಡಮ್ಮ ನೀನು.
ಏನು ಮಮ್ಮಿ ದುಡ್ಡು ಎಣ್ಸತ್ತಿಲ್ಲ?
ಹ್ಞೂ ಅಮ್ಮ, ದುಡ್ಡು ಎಣ್ಸಕತ್ತೀನಿ ನೋಡ.
ಎದ್ರದ್ದು ಎದ್ರದ್ದು?
ನಾವು ಕಷ್ಟಪಡುವಂಥ ದುಡ್ಡು ಮದ, ನಾವು ಕಷ್ಟಪಟ್ಟದಕ್ಕೆ ಸಿಗುವಂಥ, ಅಂದ್ರೆ ಇನ್ನೂ ಆಗಿಲ್ಲ ಅದ್ರದ್ದು ಕೆಲಸ, ಅದಕ್ಕೆ ಸಿಗುವಂಥ ಪ್ರತಿಫಲ ಇದು. ನಾವು ಕಷ್ಟಪಡ್ತೀವಿ.
ಇನ್ನೂ ಆಗಿಲ್ಲ ಕೆಲಸ
ಹ್ಞೂ, ಅಂದ್ರೆ ನಮಗೆ ಇದು ರೀ, ಏನದು ಅಡುಗೆ ಮಾಡೋಕೆ ಅಡ್ವಾನ್ಸ್ ಕೊಟ್ಟೋಗ್ಯಾರ ನಮಗೆ ಇವತ್ತಲ್ಲ ನಿನ್ನ ರಾತ್ರಿನ ರೀ ನಮ್ಗೆ ಕೊಟ್ಟಾರಿಪ್ಪ.
ಅದು. ಹಾಂ,
ಖುಷಿ ಆಯ್ತು ರೀ ನಮ್ಗೆ. ಅಡ್ವಾನ್ಸ್ ನಮಗೂ ಅಡುಗೆ ಮಾಡೋಕೆ ದುಡ್ಡು ಬಂತು ಅಂತಂದು ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಅದು 24ನೇ ತಾರೀಕಿಗೆ ಮಾಡ್ಕೊಡ್ಬೇಕ್ರಿ ನಾವು. ಅಷ್ಟ್ರೊಳಗೆ ಭಾಳ ಬರಾಕತ್ತಾವ್ರಿ. ಏನು ಹೇಳಕತ್ತಾರ ಅವ್ರು?
ಪ್ರೈಸ್ ಕೇಳತ್ತಾರ ಎಷ್ಟು ರೀ 1 ಕೆಜಿ ಬಿರಿಯಾನಿಗೆ?
ಹ್ಞೂ, ಅಂದ್ರ ಇದು ಐತಲ್ರಿಪ್ಪ, ಈಗ ಜನವರಿ 1ಕ್ಕೆ ಅದಕ್ಕೆ ಕೇಳಿ ಇಟ್ಕೊಳಕತ್ತಾರೆ. ನಾವು ಜನವರಿ ಹೇಳ್ತೀವಿ, ಜನವರಿ ಬರೀ ಒಂದು ಅಷ್ಟದ್ರೊಳಗೆ ಒಂದು 10-15 ಜನಾರ ಬರೀ ಜನವರಿ ಒಳಗೆ ಹೇಳ್ತೀವಿ ಅಂತ ಹೇಳ್ಯಾರ ಅವ್ರು.
ಜನವರಿನ
ಹೇಳ್ತೀವಿ ಅಂತ ಹೇಳ್ಯಾರ. ಅದ್ರಾಗ ಪಟ ಪಟ ಹೇಳಿ ನೀವು ಏನಾರ ಬುಕ್ ಮಾಡಿದ್ರೆ ನಾವು ಒಂದು ಬುಕ್ ಇಟ್ಕೊಂಡ್ಬಿಡ್ತೀವಿ ಅದ್ರದ್ದು, ಹೌದಿಲ್ಲ? ಈಗ ಸೀರೆದೊಂದು ಬುಕ್ ಇಟ್ಟಿವ್ರಿ.
ಅದರದೊಂದು ಬುಕ್ಕ.
ಈಗ ಸೀರೆದು ಯಾರಿಗೆ ಕೊಟ್ವಿ, ಅವ್ರ ಪಿನ್ ಕೋಡ್ ಏನು, ಅವ್ರ ಫೋನ್ ನಂಬರ್ ಏನು, ಅವ್ರು ಎಷ್ಟು ದುಡ್ಡು ಕೊಟ್ರ ಅಂತ ಒಂದು ಸೀರೆದೊಂದು ಬುಕ್ ಮಾಡೀವ್ರಿ. ಈಗ ಆರ್ಡ್ರದೊಂದು ಇದು ಅಡ್ಗಿದು ಒಂದು ಬುಕ್ ಮಾಡಿ ಇಟ್ಬಿಡ್ತೀವ್ರಿ ನಾವು. ಅಂದ್ರೆ ಯಾವ ಯಾವ ತಾರೀಕಿಗೆ ಏನು ಅಂತ ಅನ್ನೋದು ಗೊತ್ತಾಗತ್ತೆ ರೀ.
ಜನವರಿಗೆ ಆಗಲ್ಲಲ್ಲ ಮಮ್ಮಿ, ಜನವರಿ 1, 2 ತಾರೀಕಿಗೆ ಅಡುಗೆ ಮಾಡ್ಕೊಳ್ಳೋದೆಲ್ಲಕ್ಕೆ ಜನವರಿಗೆ.
ಆಗಲ್ಲ, ಹೌದ್ರಿ, ಜನವರಿಗೆ ಆಗಂಗಿಲ್ಲ ರೀ, ಡಿಸೆಂಬರ್ ಮಟ ಮಾಡ್ಕೊಡ್ತೀವಿ ರೀ.
ಮತ್ತೆ ಮತ್ತು ಜನವರಿ ಆದ್ಮೇಲೆ ಮಾಡ್ಕೊಡ್ತೀರಿ ಮತ್ತೆ.
ಡಿಸೆಂಬರ್ ಒಳಗನ ನಮ್ದ ನಮ್ಮ ರಗಡ್ ಇರ್ತೈತೇನ್ರಿ. ಡಿಸೆಂಬರ್ ಒಳಗನ ನಮ್ಮ ಅಯ್ಯೋ ಬ್ಯಾಕ್ ಟು ಬ್ಯಾಕ್ ಕಾರ್ಯಕ್ರಮ ರೀ ನಮ್ಮ, ಹಂಗಿರ್ತಾವ ನಮ್ಮ ಡಿಸೆಂಬರ್ಲಿಂತ ರೀ. ನೋಡಣ್ರಿ. ಹೌದು, ಅದನ್ನೊಂದು ಚಲೋ ನೆನಪು ಮಾಡಿ ನೋಡ್ಯಾರಿಪ್ಪ.
ಹ್ಞೂ
ಹಂಗಾಗಿ ಯಾಕಂದ್ರೆ ಈಗ ಫ್ಯಾಮ್ಲಿ ಅಂತ ಹೇಳಿದ್ರೆ ಫ್ಯಾಮ್ಲಿ ಒಳಗೆ ಏನರ ಒಂದು ಫಂಕ್ಷನ್ ಇದ್ದೇ ಇರ್ತಾವ್ರಿ. ಫಂಕ್ಷನ್ ಇರಂಗಿಲ್ಲ ಅಂತನಂಗಿಲ್ಲ. ಇವಾಗ ಈಗ ನೋಡ್ರಿ, ಇದು ಗ್ಯಾರಿ ತಿಂಗ್ಳು ನಮ್ಮ ಆರಿಫನು ಇರಂಗಿಲ್ರಿ ಮನಿ ಒಳಗೆ, ಓದಾಕ ಹೋಗೋದ್ರಿ ಆಕಿಂದು.
ಈ ಸಲ ಭಾಳ ಹೇಳಿಲ್ಲ ಮಮ್ಮಿ, ಆದ್ರೂ ನೋಡ್ತೀವಲ್ಲ ಎಲ್ಲಿರ್ತದೆ.
ಅಯ್ಯವ್ವ, ಇನ್ನು ಸ್ಟಾರ್ಟ್ ಆಗತ್ತೆ ನೋಡು, 2 3 2 3 ಮನಿಗೆ ಹೋಗೋದು ಇನ್ಮೇಲೆ ಸ್ಟಾರ್ಟ್ ಆಗತ್ತೆ.
ಹೌದಾ?
ಹೆಂಗೆ ಇದು ಬರತ್ತೆ ಮುಂದೆ ಗ್ಯಾರಿ ಮುಂದೆ ಬರ್ತೈತಿ ಸಮೀಪ, ಹಂಗೆ ಸ್ಟಾರ್ಟ್ ಆಗತ್ತೆ.
ಹ್ಞೂ
ಹಂಗಾಗಿ ಇವು ನಮಗೆ ಇದು ನನ್ನ ಮಗ ಆಸಿಫ್ ರೀ ದುಡ್ಕೊಂಬಂದು ಕೊಟ್ಟಂತ ದುಡ್ಡು 500 ರೂಪಾಯಿ ಅವ್ನು ಆಸಿಫ್ ತೊಗೊಂಬಂದು.
ಕೊಡ್ಲಿ.
ಇವಂತ ಇವು ಕೋಟ ನೋಡ್ರಿ ಇವು.
ಮತ್ತು ಕೋಟಾನರ್ದರ್ಸ್ ಎಲ್ಲರಿಗೂ ಉಲ್ಲು ಮಾಡತ್ತೀನಿ ಉಲ್ಲು.
ಇಲ್ಲೂ ಅದಕ್ಕೆ ನೋಡ್ರಿ ಉಳ್ಳು ಮಾಡ್ದಂಗೆ ಏನ್ರಿ ಇದು ತೋರ್ಸಿನಿಲ್ರಿ ನಾ ಈ ಕೋಟ ನೋಡ್ರಿ ಇವು ಅಂತೇಳಂದು. ನನಗೆ ಫೋನ್ಪೇಗೆ ಬಂದವ್ರಿ ಅವು ದುಡ್ಡು, ಅಡ್ವಾನ್ಸ್ ಹಾಕ್ಯಾರಲ್ರಿ ಅವರು, ಫೋನ್ಪೇಗೆ ಹಾಕ್ಯಾರ ಅವರು.
ಅವರು ವೃದ್ಧಾಶ್ರಮಗಂತ್ರಿ, ಹಾಗಾಗಿ ನಾವು ಸ್ವಲ್ಪ ಕಡಿಮೆನೇ ಹೇಳ್ಬಿಟ್ಟಿವ್ರಿ, ಇರಲಿ ಅಂತ ಹೇಳಿ.
ಹ್ಞೂ ಮಾಡೋದ್ರಿ, ಕಡಿಮೆ ಹೇಳಿವ್ರಿ, ಬೇಡ ಅಂತ ಹೇಳಂದ್ರಿ. ಬೇಡರಿಪ್ಪ, ನಮ್ಮದು ಒಂದು ಸ್ವಲ್ಪ ಏನಾದ್ರ ಅದ್ರೊಳಗೆ ಸೇವೆ, ಅದು ನನಗೆ ಅವಕಾಶ ಸಿಕ್ಕೈತಲ್ರಿ ಮಾಡೋಕೆ ಕೊಡುವಂಥದ್ದು, ಅದು ನನಗೆ ಖುಷಿ ಆಗೈತಿ ನೋಡ್ರಿ. <laughs> ಇವನ್ನ ನಾವು ಹಿಂಗೆ ತೋರಿಸ್ತಿರ್ತೀವಿ ರೀ ಯಾವಾಗ ಯಾವಾಗಾದ್ರೆ ಫೋಟೋ ನೋಡ್ರಿ.
ಇವು ವೃದ್ಧಾಶ್ರಮ ಅನಾಥಾಶ್ರಮ ಎಲ್ಲಿರ್ತಾವೇನು ಮಮ್ಮಿ ಇವು?
ಇಲ್ಲೇ ಎಲ್ಲೇ ಐತಂತ ಮದ ಧಾರವಾಡ ರೋಡ್ನೊಳಗೆ ಐತಂತ.
ಐತಂತೇನಾ? ಪಾಪ ಎದಕ್ಕೆ ಬೇಕಾಗಿತ್ತು ನೋಡಿ, ಬಿಟ್ಬಿಟ್ಟು ಹೋಗಾರ ಏನು ಮಾಡೋದು?
ಹ್ಞೂ ಅವ್ರಿಗೆ ಅಡುಗೆ ಮಾಡ್ಕೊಡೋದು ಅಂಥದ್ದು ಅವಕಾಶ ನಮಗೆ ಸಿಕ್ಕೈತ್ರಿ. ಅದು 24ನೇ ತಾರೀಕು 10 ಗಂಟೆ ಅಂದ್ರೆ ಶುಗರು BP ಇದ್ದವ್ರು ಇರ್ತಾರಲ್ರಿ, ಹಾಗಾಗಿ ಸ್ವಲ್ಪ ಜಲ್ದಿನ ಮಾಡ್ಬೇಕು ಮತ್ತು ನೀವು ಅಂದ್ರೆ ಹ್ಞೂ ರೀ ಅಂತಂದೆ. ನನಗೆ ಮಾಡೋದಿತ್ತು ಅಂತಂದ್ರೆ ನಾ ಬೆಳ್ತನೂ ಮಕ್ಕೊಳ್ಳೋದಿಲ್ಲ ರೀ, ನಾನು ಹಂಗೆ ಮಾಡೋದ್ರಿ ನಾನು.
ಜಲ್ದಿನೇ ಎದ್ದು ಬಿಡು ತಗೋ.
ಯಾಕಂದ್ರೆ ನಮ್ದು ಕೆಲಸನ ಅದ ಅಂತಂದಾಗ ಮಾಡಕ್ಕೆ ಬಂದ್ರದೇನೈತ್ರಿ, ಮತ್ತು ಬೇಕಂದ್ರೆ ಮತ್ತೆ ಮಧ್ಯಾಹ್ನ ಒಂದು ತಾಸು ಮಕ್ಕೊಳಕ್ಕೆ ಬರ್ತೈತ್ರಿ. ಹಾಗಾಗಿ 10 ಗಂಟೆ ಅಲ್ರಿ, ನಿಮ್ಗೆ 9:30ಗೆ ನಾ ರೆಡಿ ಮಾಡಿರ್ತೀನಿ ರೀ ಮೇಡಮ್ ಅಂತ ಹೇಳಿ. ಆಟೋದವ್ರು ಕಳಿಸ್ತೀವಿ ಅಂತ ಯಾರ್ಯಾರು ಹ್ಞೂ ಅಂತ ಹೇಳೀನಿ. ನಿಮ್ಮ ಎಲ್ಲ ಕೊಟ್ಟು ಕಳಿಸಿ, ನಾನು ವಾಪಸ್ ಅದು ಆಟೋದೊಳಗೆ ಕೊಟ್ಟು ಕಳಿಸ್ತೀನಿ ಅಂತ ಯಾರ ಆಯ್ತು ತಗೋರಿ ಅಂತಂದು ಹೇಳೀನಿ.
ಮಮ್ಮಿ, ನಾನು ಇನ್ನೊಂದು 76 ಅಂತ ಹೇಳಿದ್ರೆ ಆಗೇ ಬಿಟ್ಟು 100K ಅಂತೇಳಿ ನಾನು ಅಯ್ಯೋ ಹಾಕೋ ನೋಡಿ ಈಗ.
ಹ್ಞೂ ನಿಮ್ಮ ಶಾಲೆ ಕಲಿಯೋದು ಆ ರೀತಿ ಕಲ್ತಿರ್ತೀರ ನೀವು ಶಾಲೆನ ಏನು
ಹಂಗಲ್ಲ, ನನಗೆ 99K ಅದು ಇನ್ನೊಂದು 100 ಆತ 1000 ಆತ.
99,030 ಸಬ್ಸ್ಕ್ರೈಬರ್ ಆಗಿದ್ರಿ.
ಹ್ಞೂ
ಈಗೇನಂತ ಅಮ್ಮ ಇನ್ನೊಂದು 70 ಆದ್ರಂದ್ರೆ ಮುಗೀತು ಓಹೋ ಅನ್ನಕತ್ತ. ಏನು ಅಂದೆ ನಾನು. ಆಗಲ್ಲ ನೋಡಿ 28 ಇದ್ದು ಇನ್ನೊಂದು 70 ಆದ್ರ ಒಂದು ಅಷ್ಟು ಜನ ಸಬ್ಸ್ಕ್ರೈಬರ್ ಆಗ್ಬಿಟ್ರ ಈಗ ಒಂದು ಅರ್ಧ ತಾಸಿಗೆ ಅಂತಂದು ನೋಡಾಕತ್ತೀನಿ. ನೀವು 99,030 ಜನ ಆಗ್ಯಾರ್ರಿ. ನಾ ಹೇಳಿದೆ ಇನ್ನೂ 700 ಎಷ್ಟು, ಇನ್ನೂ 970 ಜನ ಆಗ್ಬೇಕು ಅಂತ ಹೇಳಿದೆ ನಾನು.
ನನಗೆ ಅಷ್ಟು ಖುಷಿ.
ನೀ ಹೆಂಗೆ ಲೆಕ್ಕ ಮಾಡ್ತೀಯ ಅಂತ ಕೇಳ್ತಾಳ್ರಿ ನನಗೆ ಈಕಿ. ನಂದ ಕರೆಕ್ಟ್ ಲೆಕ್ಕ ಐತೆ ಅಂತ ಹೇಳಿರಿ.
ಹಾಗೆ ನನಗೆ ಅದು ಬ್ಯಾರೆನೇ ಲೆಕ್ಕ ಇತ್ತು.
ನೋಡ್ರಿ ಮತ್ತೆ ಬೇರೆ ಲೆಕ್ಕ ಇತ್ತಂತ್ರಿ, ಗೊತ್ತಾಗ್ಲ ಅಂತ ಹೇಳು.
ಜಲ್ದಿ ಆತಂದ್ರೆ ಚಲೋ ಆಕಿತ್ತು.
ನೋಡಿ ಫ್ರೆಂಡ್ಸ, ಪಟ ಪಟ ಅಂತಂದು ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ರಿಲೇಟಿವ್ಗೆ, ನಿಮ್ಗೆ ಯಾರು ಪರಿಚಯ ಇರ್ತಾರೋ ಅವ್ರಿಗೆ ಹೇಳ್ರಿಪ್ಪ ಸಬ್ಸ್ಕ್ರೈಬರ್ ಮಾಡ್ಕೋರಿ ಅಂತೇಳಂದು. ಜಲ್ದಿ ಆಗ್ಬಿಡ್ತಾವ್ರಿ ನಮ್ಮ ಸಬ್ಸ್ಕ್ರೈಬರ್ 100K. ಇಲ್ಲಿ ನಮ್ಮ ಮೇಡಮ್ ಅವ್ರು ನೋಡ್ರಿ ಎಷ್ಟು ಚೆನ್ನಾಗಿ ಕಮೆಂಟ್ ಕಳ್ಸ್ಯಾರ ನಮ್ಮ ವೃಂದಾ ಮೇಡಮ್ ಅವ್ರು. ನಿನ್ನೆರ ಪ್ಯಾಕ್ ಮಾಡಿದ್ದೆ ರೀ, ಇವತ್ತು ಹೋಗ್ಬಿಟ್ಟೈತ್ರಿ ಆಗಲಿಗೆ ಅದು ಸೀರೆ. ಅಷ್ಟು ಚಂದ ಕಮೆಂಟ್ ಕಳ್ಸ್ಯಾರ ನೋಡ್ರಿ, ಖುಷಿ ಆಯ್ತು ರೀ ಮೇಡಮ್ಮ ನನಗೆ.
ಎಷ್ಟು ಫಾಸ್ಟ್ ಡೆಲಿವರಿ ಐತಿ, ಮಸ್ತ್ ಪ್ಯೂರ್ ಕಾಂಚಿಪುರಂ ಇದ್ದಂಗೆ ಐತಿ ಕರೆಕ್ಟ್ ಅಂತ ಹೇಳಿ.
ಫಾಸ್ಟ್ ಡೆಲಿವರಿ ಐತಿ ಮತ್ತು. ಹ್ಞೂ ಮತ್ತು ಹಂಗೈತಿ ಅದು ಸೀರೆ ಮಸ್ತ್ ಇತ್ತು ಇದು ಸೀರೆ, ಕಾಂಚೀಪುರಂ ಸೀರೆ ತೊಗೊಂಡಿದ್ರಿ.
ಹಾಂ, ನನಗೆ ಅದ ಕಲರ್ ಬೇಕಾಗಿತ್ತು ಅಂತ ಹೇಳಿದ್ರು.
ಅವ್ರು ಹೇಳಿದ ಮೇಲೆ ತೊಗೊಂಬಂದ್ವಿ ನಾವು ಅದನ್ನ, ಅವ್ರು ತೊಗೊಲೇ ಇಲ್ಲ, ಹೋಲ್ ಬಿಡಂದ್ವಿ ಖರೇನ ಅವ್ರಿಗೆ ಹೋತ್ ನೋಡೋದು. ಮತ್ತೆ ನಾ ಏನಂದಿದ್ದಾರಿಪ್ಪ, ಇದ್ರಿ ಇರ್ಲಿ ಬಿಡಿದು ಅಂತ ಅಂದಿದ್ದೆ ನಾನು ಸೀರೆ.
ಹಾಂ,
ಹಾಂ ಹೋಲ್ ಬಿಡಿದು, ಹೋಗ್ಲ ಅಂದ್ರೆ ಹೋಗ್ಲ, ಎಷ್ಟು ಚೆನ್ನಾಗೈತಿ ಅದು. ನಮ್ಮ ವಿಡಿಯೋದೊಳಗೆ ಹೆಂಗೆ ಕಾಣ್ಸಾಕತ್ತಾವೇನೋ ಗೊತ್ತಿಲ್ಲ, ಅದು ನಮಗೆ ಎದುರಿಗೆರ ಅಷ್ಟು ಚಂದ ಕಾಣ್ಸಕೈತೆ ಅಂತ ನೋಡಿ, ಅಷ್ಟು ಚಂದ ಕಮೆಂಟ್ ಕಳ್ಸ್ಯಾರ ನೋಡಿ.
ಅವ್ರ ಫೋನ್ದೊಳಗೆ ನಮ್ಮ ಫೋನ್ಗಿಂತ ಅವ್ರ ಫೋನ್ಯಾಗ ಚಂದ ಕಾಣತೈತಿ.
ಹ್ಞೂ.